ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಎಲ್ಲರೂ ಸಹ ದೇವಸ್ಥಾನಕ್ಕೆ ಅಂತ ಬರ್ತಿರ್ಬೇಕಾದ್ರೆ ಪಾರಿಜಾತ ನಮಸ್ಕಾರ ಮಾಡಿಕೊಂಡು ಹಾಗೆ ಬರ್ತಿರ್ಬೇಕಾದ್ರೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ದೇವಸ್ಥಾನಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಬರಬೇಕು, ಹಾಗೆ ಕೆಟ್ಟದ್ದಾಗಲಿ ಅಂತ ಏನಾದರೂ ಬೇಡ್ಕೊಂಡ್ರೆ ಸ್ಯಾಂಪಲ್ ಏನು ಕೊಡಬೇಕು ಅದನ್ನು ದೇವರು ತಕ್ಕಂತೆ ಕೊಡ್ತೇನೆ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಾನೇನು ಯಾರಿಗಾದ್ರೂ ಕೆಟ್ಟದಾಗಲಿ ಅಂತ ಕೇಳ್ತಾ ಇದ್ದೀನಾ, ದೇವಸ್ಥಾನಕ್ಕೆ ಬಂದಮೇಲೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಲ್ವಾ ಕೇಳೋದು ಅಂತ ಹೇಳ್ತಾ ಇರಬೇಕಾದ್ರೆ ಹೌದೌದು ಎಲ್ಲ ಗೊತ್ತಾಗುತ್ತೆ ಬಾ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಎಡವಿ ಬಿದ್ದುಬಿಡ್ತಾಳೆ. ಆವಾಗ ಮತ್ತೆ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ನೋಡ್ದ ಸ್ಯಾಂಪಲ್ ಯಾವ ರೀತಿ ಕೊಟ್ಟ ಭಗವಂತ ಅಂತ ಅನ್ಬೇಕಾದ್ರೆ ಅತ್ತೆ ಹುಷಾರಾಗಿ ಬನ್ನಿ ಅಂತ ಸುಮಿತ್ರಾ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದ್ ಕಡೆ ದೀಪು ಪುಟ್ಟ ಹಾಗೆ ಭುವಿ ಇಬ್ರು ಸಹ ಆಟ ಆಡ್ತಿರ್ಬೇಕಾದ್ರೆ ದೀಪು ಹೇಳ್ತಿರ್ತಾಳೆ, ಕಣ್ಣ ಮುಚ್ಚ ಗಾಡೆಗೂಡೆ ಆಟ ಆಡೋಣ, ನೀನು ಹೌದ್ಕೊ ನಾನು ನಿನ್ನನ್ನು ಹುಡುಕ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಸರಿ ಆಯ್ತು ಅಂತ ಈ ಕಡೆ ಭುವಿ ಹೌದ್ಕೊಳಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇವಳು ಕಣ್ಣು ಮುಚ್ಕೊಂಡು ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮುಟ್ಟೆ ಉರುಳೆ ಹೋಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಸರಿ ದೀಪು ಕಣ್ ಬಿಡು ಅಂತ ಹೇಳ್ತಾ ಇರ್ತಾಳೆ. ಕಣ್ ಬಿಟ್ಬಿಟ್ಟು ಹುಡ್ಕಕ್ಕೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರು ಸಹ ಮಗುನ ಕಿಡ್ನಾಪ್ ಮಾಡೋಕ್ಕೆ ಅಂತ ಬರ್ತಾ ಇರ್ತಾರೆ. ಈ ಕಡೆ ರುದ್ರ ಹೋಗಿ ಭುವಿ ಬಾಯಿನ ಮುಚ್ಕೊಬಿಟ್ಟು ಕಿಡ್ನಾಪ್ ಮಾಡ್ತಾನೆ. ಇನ್ನೊಂದು ಕಡೆ ದೀಪು ಎಲ್ಲೋದ್ಲು ಭುವಿ ಅಂತ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇರ್ತಾಳೆ. ಭುವಿ ಎಲ್ಲಿದೆಯಾ ಬಾ ಬಾ ಅಂತ ಕರಿತಾ ಹಾಗೆ ದೇವಸ್ಥಾನದಿಂದ ಹೊರಗಡೆ ಬರ್ತಿರ್ಬೇಕಾದ್ರೆ ಅವಳನ್ನು ಸಹ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಶಾರದಾ ಮತ್ತು ಗೌರಿ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಹೇಳ್ತಿರ್ತಾಳೆ, ನಿಮ್ಮನ್ನು ನೋಡಿದ್ರೆ ನನಗೆ ಹೆಮ್ಮೆ ಅಂತ ಅನಿಸುತ್ತೆ, ಒಂದೊಂದ್ಸಲ ನನಗೆ ಅನಿಸುತ್ತೆ ನನ್ನ ಮಗಳು ಜವಾಬ್ದಾರಿನ ತೊಗೊಳಕ್ಕೆ ನನಗೆ ತುಂಬ ಕಷ್ಟ ಅಂತ ಅನಿಸಿದ್ರೆ ಇಡೀ ಜಿಲ್ಲೆ ಜವಾಬ್ದಾರಿನ ನೀವು ತೊಗೊಂಡಿದ್ದೀರಲ್ಲ, ನೀವು ರಿಯಲಿ ಗ್ರೇಟ್ ಅನ್ಬೇಕಾದ್ರೆ ಹಾಗೇನಿಲ್ಲ, ನನಗಿನ್ನ ಗ್ರೇಟು ನೀವು, ಹಳ್ಳೀಲಿ ಅಷ್ಟೊಂಥರ ಕಷ್ಟಪಟ್ಬಿಟ್ಟು ನಿಮ್ಮ ಮಗಳನ್ನ ಸಾಕಬೇಕು ಅಂತ ಟೌನಿಗೆ ಬಂದು ಒಂದು ಜೀವನನ ಕಟ್ಕೊಂಡು ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ಲ, ನೀವು ಗ್ರೇಟ್ ಅಂತ ಮಾತಾಡ್ಕೋತಿರ್ಬೇಕಾದ್ರೆ ಆ ಕಡೆಯಿಂದ ಸುಮಿತ್ರಾ, ಪಾರಿಜಾತ ಹಾಗೆ ಆರ್ತಿ ಎಲ್ಲರೂ ಬರ್ತಾ ಇರ್ತಾರೆ.
ಅವಾಗ ಗೌರಿ ಹೇಳ್ತಾ ಇರ್ತಾಳೆ.
ಒಬ್ಬರ ಜೀವನ ಒಂದೊಂದು ಥರ ಇರುತ್ತೆ ಬಿಡಿ ಶಾರದವ್ರೆ ಅಂತ ಅನ್ಬೇಕಾದ್ರೆ, ಹೌದು ದೇವರು ನಮಗೆ ತುಂಬ ಕಷ್ಟ ಕೊಡ್ತಾನೆ, ಆದರೆ ಒಂದೊಂದ್ಸಲ ಕಷ್ಟ ಕೊಡೋ ಭಗವಂತನೇ ದಾರಿ ನಮಗೆ ತೋರಿಸ್ತಾನೆ. ನನ್ನನ್ನೇ ನೋಡಿ ಹಳ್ಳಿಯಿಂದ ನಾನು ಪಟ್ಟಣಕ್ಕೆ ಬಂದೆ, ಯಾವ ರೀತಿ ಇರಬೇಕು ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ, ತುಂಬ ಕಷ್ಟಪಟ್ಟೆ. ಅಷ್ಟೊತ್ತಿಗೆ ಸುಮಿತ್ರಮ್ಮನ ಹತ್ರ ಅಮ್ಮ ನನಗೆ ಸಿಕ್ಕಿ ನನಗೆ ದಾರಿದೀಪ ಆದರು ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲ ಬರೀ ಸುಳ್ಳೇ ಹೇಳ್ತಾಳೆ ಶಾರದಾ ಇವಳು ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ಅವಳು ಸಹ ನಗಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಭೈರದೇವಿಗೆ ಹೇಳ್ತಾ ಇರ್ತಾಳೆ, ಶುರುವಾಯಿತು ಇವಳದು ಗುಣಗಾನ ಅಂತ ಬೈಕೋತಾ ಇರಬೇಕಾದ್ರೆ ಬೈರ ಯಾವಾಗಲೂ ಹಿಂಗ ಅಂತ ಕೇಳ್ತಾ ಇರ್ತಾಳೆ. ಹ್ಞೂ ಬೈರ, ಇವಳದಂತೂ ಕೇಳಿ ಕೇಳಿ ನನಗೆ ಸಾಕಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಸುಮಿತ್ರ ಹೇಳ್ತಾ ಇರ್ತಾಳೆ, ನಾನು ಸಿಕ್ಕಿದ್ದಲ್ಲ ನೀನು ಸಿಕ್ಕಿದ್ದು ನಮ್ಮನೆಗೆ ಪುಣ್ಯ ಅಂತ ಹೇಳಿ ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಆಗ ಮತ್ತೆ ಪಾರಿಜಾತ ಬೈಕೊಂಡು ಭೈರದೇವಿಗೆ ಹೇಳ್ತಾ ಇರ್ತಾಳೆ, ನೋಡಿ ಇವಾಗ ಹೆಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಅಮ್ಮ ಮಂಡಿ ನೋವು ಕಾಲು ನೋವು ಅಂತಿರ್ಬೇಕಾದ್ರೆ ಏನಾಯಿತು ಮೇಡಮ್ ಏನಾಯಿತು ಮೇಡಮ್ ಅಂತ ಶಾರದಾ ಹೋಗ್ತಿರ್ಬೇಕಾದ್ರೆ, ನೋಡಿ ನನಗೆ ತುಂಬ ಮಂಡಿ ನೋವು ಕಾಲು ನೋವೆಲ್ಲ ಇದೆ, ನೀನು ನನಗೆ ಇನ್ನೂ ಮೂರು ಪ್ರದಕ್ಷಿಣೆ ಹಾಕಬೇಕು, ಅದನ್ನು ಹಾಕೋಕ್ಕಾಗಿಲ್ಲ, ನೀನು ಹೋಗಿ ಹಾಕ್ಬಾ ಪ್ರದಕ್ಷಿಣೆ ಹಾಕ್ಬಾ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಹೇಳ್ತಿರ್ತಾಳೆ, ಅಲ್ಲ ನೀವು ಹಾಕೋ ಪ್ರದಕ್ಷಿಣೆ ಶಾರದಾ ಹಾಕಿದರೆ ನೀವು ಕೇಳ್ಕೊಂಡಿದ್ದು ವರ ಎಲ್ಲ ಶಾರದನಿಗೆ ಸಿಕ್ಬಿಡುತ್ತೆ, ಅವಳಿಗೆ ಒಳ್ಳೇದಾಗುತ್ತೆ ಅಂತ ಅಂದಾಗ, ಅಯ್ಯೋ ಅಪ್ಪ ಸಾಕಾಗ್ಬಿಟ್ಟಿದೆ, ಇವಳು ಕೊಟ್ಟಿರೋ ಪುಣ್ಯನೇ ಸಾಕಾಗಿದೆ ನಮಗೆ ಅಂತ ಬೈತಾ ಇರ್ತಾಳೆ. ನೋಡಿ ನೀವು ಹೋಗಿ ಹೋಗಬೇಕು, ಅದ್ರ ಬದಲು ಶಾರದನ ಕಳಿಸಿದ್ರೆ ನೀವು ಅಂದ್ಕೊಂಡಿದ್ದೆಲ್ಲ ಶಾರದಾಗಾಗುತ್ತೆ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾರೆ.
ಅಷ್ಟೊತ್ತಿಗೆ ಈ ಕಡೆ ಸುಮಿತ್ರಾ ಕೇಳ್ತಾ ಇರ್ತಾಳೆ, ಅತ್ತೆ ಏನಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ದೇವಸ್ಥಾನ ಎಲ್ಲ ಸುತ್ತೊಡೆದು ನಾನು ತುಂಬ ಟೈರ್ ಆಗಿಬಿಟ್ಟಿದೆ ಅಂತ ಅನ್ಬೇಕಾದ್ರೆ ಮತ್ತೆ ಎಲ್ಲ ನಗಾಡ್ಕೊಂಡು ಹಾಗೆ ಅವಳ ಮುಖ ನಾನು ನೋಡ್ತಾ ಇರ್ತಾರೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ಹಲೋ ಮೇಡಮ್, ಅದು ಟೈರಲ್ಲ ಟಯರ್ಡ್ ಆಗಿದೆ ಅಂತ ಹೇಳಿ ಅಂತ ಅಂದಾಗ ಏನೋ ಒಂದು ಬಿಡಿ ಅತ್ತಾಗೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ಕೋಪ ಮಾಡ್ಕೊಂಡು ಹೋಗಿ ಶಾರದಾ, ಹೋಗಿ ಪ್ರದಕ್ಷಿಣೆ ಹಾಕು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ತಾತ ಶಿವನಾರಾಯಣ್ ಬಂದ್ಬಿಟ್ಟು, ಹೌದು ಹೌದು ಹೋಗು ಶಾರದಾ, ಮೊದಲೋಗಿ ಪ್ರದಕ್ಷಿಣೆ ಹಾಕು, ಹಾಗೆ ಅಲ್ಲಿ ಕೂಡ ಪ್ರಸಾದನೂ ಸಹ ತಿಂದ್ಬಿಡು ಅಂತ ಹೇಳ್ತಿರ್ಬೇಕಾದ್ರೆ ಅದೆಂಗಾಗುತ್ತೆ, ನಾನು ಆಲ್ರೆಡಿ ಮೂರು ಪ್ರದಕ್ಷಿಣೆ ಹಾಕಿದ್ದೀನಿ, ಆ ಪ್ರಸಾದ ನನಗೆ ತಾನೇ ಸೇರಬೇಕು, ಅದಕ್ಕೆ ಹೇಳೋದು ಯಾರ ಮೇಲೂ ಡಿಫ್ರೆಂಟ್ ಆಗಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಏ ಮಂಕು ಅದು ಡಿಫ್ರೆಂಟ್ ಅಲ್ಲ ಡಿಪೆಂಡ್ ಆಗಿರ್ಬೋದು ಅಂತ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಎಲ್ಲರೂ ನಗಾಡ್ತಾ ಇರ್ತಾರೆ.
ಅಯ್ಯೋ ಏನೋ ಒಂದು
ಬಿಡಿಂದ ಪಾರಿಜಾತ ಹೇಳ್ತಾ ಇರಬೇಕಾದ್ರೆ, ನೋಡು ನೀನು ಮೂರು ರೌಂಡ್ ಹಾಕಿದ ತಕ್ಷಣ ದೇವರು ನಿನಗೆ ದರ್ಶನ ಮಾಡಿಸಲ್ಲ, ಹಾಗೆ ದೇವರು ಪ್ರತ್ಯಕ್ಷ ಆಗಲ್ಲ. ಹಿಂದಿನ ಕಾಲದಲ್ಲೆಲ್ಲ ನದಿ ದಾಟ್ಕೊಂಡು ಹೋಗ್ತಿದ್ರು, ಬೆಟ್ಟ ಹತ್ತಿಕೊಂಡೆಲ್ಲ ಹೋಗ್ತಾಯಿದ್ರು, ಆ ಥರ ಮಾಡಿದ್ರಷ್ಟೇ ದೇವರು ಪ್ರತ್ಯಕ್ಷ ಆಗಿ ಅವರಿಗೆ ವರನ ಕೊಡ್ತಾಯಿದ್ರು. ಇವಾಗ ಅದು ಸ್ವಲ್ಪನೂ ಬುದ್ಧಿ ಇಲ್ವಾ, ನಿನ್ನ ಬೇಡಿಕೆ ಈಡೇರಬೇಕು ಅಂತ ಅಂದರೆ ನೀನೇ ಹೋಗಿ ಪ್ರದಕ್ಷಿಣೆ ಹಾಕಬೇಕು ಅಂತ ಅಂದಾಗ ಸರಿ ಆಯಿತು ಬಿಡಿ, ನೀವು ಹಿಂಗೆ ಮಾತಾಡ್ತಾ ಮಾತಾಡ್ತಾ ನನ್ನನ್ನು ದೇವ್ರ ಹತ್ರ ಕಳಿಸ್ಬಿಡ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಯಾಕತ್ತೆ ಈ ರೀತಿ ಮಾತಾಡ್ತೀರಾ ಅಂದಾಗ, ಇನ್ನೇನು ಸುಮಿತ್ರಾ, ನನಗೆ ಎಳ್ಳು ಮನೆಯಷ್ಟು ಈ ಮನೇಲಿ ಬೆಲೆ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗೌರಿ ಹೇಳ್ತಾ ಇರ್ತಾರೆ, ಶಾರದವ್ರೆ ನಾನು ಬಂದಾಗಿಂದಲೂ ಸಹ ನೋಡ್ತಾ ಇದ್ದೀನಿ, ಪಾರಿಜಾತ ಮೇಡಮ್ಗೆ ನಿಮ್ಗೆ ಕಂಡ್ರೆ ಸ್ವಲ್ಪ ಅಷ್ಟಕ್ಕಷ್ಟೇ ಅಂತ ಅನ್ಸುತ್ತಲ್ವ ಅಂದಾಗ ಹೌದು ಅಂತ ಅಂತೇಳಿ. ಯಾಕೆ ಅಂತ ಕೇಳಬೇಕಾದ್ರೆ ಇವ್ರ ಮನೆಗೆ ಬಂದಾಗಿಂದಲೂ ಸಹ ಮನೆಯವರೆಲ್ಲರೂ ನನ್ನ ಪ್ರೀತಿ ಕಾಳಜಿಯಿಂದ ನೋಡ್ಕೋತಾರೆ, ಆದರೆ ಅವರು ಅಸಮಾಧಾನ ಮಾಡ್ಕೊಬಿಟ್ಟು ತುಂಬ ಬೇಜಾರು ಮಾಡ್ಕೋತಾರೆ. ಜ್ಯೋತಿಕಾ ಅಂದರೆ ಅವರಿಗೆ ಪಂಚಪ್ರಾಣ, ಮನೆಯವರೆಲ್ಲರೂ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸ್ತಾರಲ್ವ, ಜ್ಯೋತಿಕನಿಗೆ ಎಲ್ಲಿ ಏನು ತೊಂದರೆ ಆಗುತ್ತೆ ಅಂತ ಅವರು ಆ ರೀತಿ ನಡ್ಕೋತಿದ್ದಾರೆ ಅಂತ ಅನ್ಬೇಕಾದ್ರೆ ಇದೊಳ್ಳೆ ಸರಿ ಐತಲ್ಲ, ಒಳ್ಳೆಯವ್ರನ್ನ ಯಾವಾಗಲೂ ಒಳ್ಳೆಯವ್ರು ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಇಷ್ಟಪಡೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಈಗೇನು ಹೋಗ್ತೀಯ ಪ್ರದಕ್ಷಿಣೆ ಹಾಕಕ್ಕೆ ಇಲ್ವೋ ಅಂತ ಅನ್ಬೇಕಾದ್ರೆ ತಾತ ಹೋಗ್ತಾಳೆ ಬಿಡಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಊರಿನ ಜನರು ಓಡ್ ಬರ್ತಾರೆ. D C madam D C madam ಅಂತ ಬಂದಾಗ ಏನಾಯಿತು ಏನಾಯಿತು ಹೇಳಿ ಅಂತ ಅಂದಾಗ ನಿಮ್ಮಿಬ್ಬರು ಮಕ್ಕಳನ್ನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು, ನಾವು ನೋಡಿದ್ವಿ ಅಂತ ಅಂದಾಗ ಸಡನ್ನಾಗಿ ಶಾಕಾಗಿ ಶಾರದಾ ಮತ್ತು ಗೌರಿ ಅವರಿಬ್ಬರು ಮುಖನ ನೋಡ್ತಾ ಇರ್ತಾರೆ. ಏನು ಹೇಳ್ತಿದ್ದೀರಾ, ಯಾರು ಮಾಡಿದ್ದು, ಯಾವ ಕಡೆ ಹೋದ್ರು ಅಂತ ಕೇಳ್ತಿರ್ಬೇಕಾದ್ರೆ ಅದೆಲ್ಲ ನಮಗೆ ಗೊತ್ತಿಲ್ಲ, ಆದರೆ ನಿಮ್ಮ ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ದು ನಾವು ನೋಡಿದ್ವಿ ಅಂತ ಹೇಳ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಶಾಕಾಗಿ ನಿಂತ್ಕೊಬಿಡ್ತಾರೆ. ಹಾಗೆ ಶಾರದಾ ಕುಸಿದು ಕೆಳಗೆ ಬಿದ್ದಾಗ ಶಾರದಾ ಅಂತ ಎಲ್ಲರೂ ಹಿಡ್ಕೊಳಕ್ಕೆ ಹೋಗ್ತಿರ್ಬೇಕಾದ್ರೆ ಅಮ್ಮ ದೀಪು ದೀಪು ಏನಾಯಿತು ಅಂತ ಅನ್ಬೇಕಾದ್ರೆ ಸಮಾಧಾನ ಮಾಡ್ಕೊಳ್ಳಿ ಶಾರದಾ ಅವರೇ, ದೀಪುಗೆ ಏನಾಗೋಕ್ಕೆ ನಾನು ಬಿಡಲ್ಲ ಅಂತ ಗೌರಿ ಇಮಿಡಿಯೇಟ್ಲಿ ಪೊಲೀಸ್ಗೆಲ್ಲ ಕಾಲ್ ಮಾಡಿ ಒಂದು ಫೋರ್ಸ್ನ ಕಳಿಸಿ ಅಂತ ಹೇಳ್ಬಿಟ್ಟು ಯಾರು ಕಿಡ್ನಾಪ್ ಮಾಡಿದ್ರು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ರುದ್ರ ಈ ಕಡೆ ದೀಪುನ ಮತ್ತೆ ಈ ಕಡೆ ಭುವಿನ ಕಿಡ್ನಾಪ್ ಮಾಡ್ಕೊಂಡು ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇವರು ತುಂಬ ಕೂಗಾಡ್ತಾ ಇರ್ತಾರೆ. ಆಗ ರುದ್ರ ಕೋಪ ಮಾಡ್ಕೊಂಡು ನಿಲ್ಲಿಸ್ರ ಗಾಡಿ ಅಂತ ಅಂದ್ಬಿಟ್ಟು ಏನಿಬ್ರು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವಾ, ಈ ರೀತಿ ಕೂಗಾಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಏನು ನಾವು ಮಾತಾಡ್ತೀವಿ ಏನು ಇವಾಗ ಅನ್ಬೇಕಾದ್ರೆ ಎಷ್ಟು ಕೊಬ್ಬು ನಿನಗೆ ಅಂತ ಬೈತಾ ಇರ್ತಾನೆ. ನಮ್ಮಮ್ಮ ಯಾರು ಗೊತ್ತಾ, ಡಿ ಸಿ, ಗೊತ್ತಾದರೆ ನಿಮ್ಮಿಬ್ಬರನ್ನೂ ಸಹ ಜೈಲಿಗೆ ಕಳಿಸ್ತಾರೆ, ನಿಮ್ಮನ್ನೆಲ್ಲರನ್ನೂ ಜೈಲಿಗೆ ಕಳಿಸ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಓ ಹೌದಾ, ಅಷ್ಟು ತನಕ ನಾವೇನು ಕಡಲೆಕಾಯಿ ತಿಂತಾ ಇರ್ತೀವ, ತೂಕ ಹಾಕಿದ್ರೆ ಐದು ಕೆ ಜಿ ಇಲ್ಲ ಐನೂರು ಕೆ ಜಿ ಅಷ್ಟು ಕೊಬ್ಬು ನಿನಗೆ, ದಿಮಾಕು ಇದೆ ಅಲ್ವಾ, ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಸುಮ್ಮನೆ ಇರೋ, ಅವ್ರು ನಮ್ಮನ್ನು ಏನಾದರೂ ಮಾಡಿಬಿಡ್ತಾರೆ, ಸುಮ್ಮನೆ ಇರು ಭುವಿ ಅಂತ ಹೇಳ್ತಾ ಇರ್ತಾಳೆ. ನೀನೆಲ್ಲ ಹೆದರ್ಕೋಬೇಡ ದೀಪು, ನಾನು ನೋಡ್ಕೋತೀನಿ ಆಯಿತಾ, ನೀನು ಟೆನ್ಷನ್ ಮಾಡ್ಕೋಬೇಡ, ನಮ್ಮಮ್ಮ ಡಿ ಸಿ ಹಿಂದಗಡೆ ಪೊಲೀಸ್ ಕಳಿಸ್ತಾ ಇರ್ತಾರೆ, ಇವರು ನೋಡು ಒಂದು ಗತಿ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ಇನ್ನೊಂದು ಕಡೆ ಗೌರಿ ಪೊಲೀಸ್ಗೆಲ್ಲ ಕಾಲ್ ಮಾಡಿ ಹೇಳ್ತಾ ಇರ್ತಾಳೆ, ನೋಡಿ ಇನ್ಸ್ಪೆಕ್ಟರ್, ನೀವು ಹಾಸನ ಸುತ್ತ ಹತ್ತು ಕಿಲೋಮೀಟ್ರ್ ನೀವು ಕಾವಲಾಗಿರಬೇಕು, ಏನು ಮಾಡ್ತೀರೋ ಎತ್ತ ನನಗೆ ಗೊತ್ತಿಲ್ಲ, ಏನಾದರೂ ಇನ್ನು ಒನ್ ಅವರಲ್ಲಿ ನನಗೆ ಇನ್ಫಾರ್ಮೇಷನ್ ಕಳಿಸ್ಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವಿಜಯ್ ತುಂಬ ಟೆನ್ಷನ್ ಮಾಡ್ಕೊಂಡು ಏನಾದರೂ ವಿಷಯ ಗೊತ್ತಾಯ್ತಾ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗೌರಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಕ್ಕ ಶಂಕರವ್ರ ಮನೆಯವರೆಲ್ಲ ದೇವಸ್ಥಾನಕ್ಕೆ ಬಂದಾರೆ, ಆದರೆ ಶಂಕರ ಮಾತ್ರ ಇಲ್ಲಿ ಕಾಣ್ತಿಲ್ಲ, ನನಗನ್ಸುತ್ತೆ ಭುವಿನ ಅವನೇ ಕಿಡ್ನಾಪ್ ಮಾಡಿದ್ದಾನೆ, ಅವನು ಸುಮ್ಮನೆ ಬಿಡಲ್ಲ ಅಂತ ಬೈತಾ ಇರ್ತಾಳೆ. ಅಲ್ಲ ಗೌರಿ ಗೌರಿ ನಿನಗೆ ಏನಾಗಿದೆ ಆಯಿತಾ, ಎಲ್ಲ ಎಲ್ಲ ತೊಂದರೆಗೂ ಶನೇಶ್ವರನೇ ಕಾಟ ಅಂತ ಅನ್ನೋ ರೀತಿಯ ನೀನು ಯಾವಾಗಲೂ ಶಂಕರನೇ ದೂರ್ತಿಯಲ್ಲ, ಅರ್ಥ ಮಾಡ್ಕೋ. ಹಾಗಾದರೆ ಭುವಿ ಮಾತ್ರ ಕಿಡ್ನಾಪ್ ಮಾಡಬೇಕಿತ್ತು, ದೀಪನ ಯಾಕೆ ಕಿಡ್ನಾಪ್ ಮಾಡಿದ್ರು ಅಂತ ಅನ್ಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ ಅಕ್ಕ, ಏನಾದರೂ ಶಂಕರ ಏನಾದರೂ ಈ ಕೆಲಸ ಮಾಡಿದ ಅವನನ್ನು ಸುಮ್ಮನೆ ಬಿಡಲ್ಲ, ನಾನು ಅವನನ್ನು ಬೆಳಗಿಂದ ಗಮನಿಸ್ತಿದ್ದೀನಿ, ನೋಡಿದರೆ ಒಂದು ಕಾಲು ಬರ್ತಾ ಇಲ್ಲ ಅಥವಾ ದುಡ್ಡಿಗೂ ಡಿಮ್ಯಾಂಡ್ ಮಾಡ್ತಿಲ್ಲ, ಯಾರು ಈ ಕೆಲಸ ಮಾಡಿದಾರೋ ನನಗೆ ಗೊತ್ತಿಲ್ಲ ಅಂತ ಫೋನಲ್ಲಿ ಮಾತಾಡ್ಕೊಂಡು ಹೊರಟು ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ರುದ್ರ ಬೈತಾ ಇರ್ತಾನೆ, ಸುಮ್ಮನೆ ಕೂತ್ಕೋತಿರೋ ಇಲ್ವೋ ಅಂತ ಅನ್ಬೇಕಾದ್ರೆ ಕೈ ಬಿಚ್ಚಿ ನೋಡಿ ಅವಾಗಿದೆ ನಿಮಗೆ ಅಂತ ಭುವಿ ಬೈತಿರ್ಬೇಕಾದ್ರೆ ಏನೇ ಇಷ್ಟೊಂದು ಥರ ವಾಸ್ ಆಗ್ತೀಯ ಅಂತ ಹೊಡಿಯೋಕೆ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೀಪು ಪುಟ್ಟ ಪ್ಲೀಸ್ ನಾನು ಅವಳಿಗೆ ಅರ್ಥ ಮಾಡಿಸ್ತೀನಿ, ಬುದ್ಧಿ ಹೇಳ್ತೀನಿ, ಬಿಟ್ಬಿಡಿ ಅಂಕಲ್ ಅಂತ ಅನ್ಬೇಕಾದ್ರೆ ಏನೋ ಇವಳು ಹೇಳ್ತಾ ಇದ್ದಾಳೆ ಅದಕ್ಕೋಸ್ಕರ ಬಿಟ್ಟಿದ್ದೀನಿ ಅಂತ ಅಂದಾಗ ಪ್ಲೀಸ್ ಭುವಿ ಅರ್ಥ ಮಾಡ್ಕೊ, ಇವರು ಕೆಟ್ಟ ಜನ, ಇವ್ರ ಜೊತೆ ಈ ರೀತಿ ಆಟ ಆಡಬೇಡ ಅಂತ ಹೇಳ್ಬೇಕಾದ್ರೆ ನಮ್ಮಮ್ಮ ಇಷ್ಟೊತ್ತಿಗೆ ಹುಡುಕ್ಸ್ತಾ ಇರ್ತಾರೆ, ನೋಡಿ ಬಂತು ಇವರೆಲ್ಲ ಸಿಗಲಿ, ನಾನಿದ್ದೀನಿ, ನೀನು ಹೆದರ್ಕೋಬೇಡ ಅಂತ ಅಂದಾಗ ನಡೆಯೋ ಗಾಡಿ ತಗೊಂಡು ಇವ್ರನ್ನ ಎತ್ತಾಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ದೀಪು ದೀಪು ಅಂತ ಪ್ರಜ್ಞೆ ತಪ್ಪಿ ಬೀಳ್ತಾ ಇರ್ಬೇಕಾದ್ರೆ ಸುಮಿತ್ರ ಸಮಾಧಾನ ಮಾಡ್ತಾ ಇರ್ತಾಳೆ. ಸಮಾಧಾನ ಮಾಡ್ಕೊಬಿಟ್ಟ ಡಿ ಸಿ ಅವರು ಹೋಗಿದಾರಲ್ವಾ, ಏನಾದರೂ ಒಂದು ಹಾಗೆ ಆಗುತ್ತೆ, ಟೆನ್ಷನ್ ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಈ ಕಡೆ ಬೈರ ಚೆನ್ನಾಗೇ ನಾಟಕ ಮಾಡ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಹೌದು ಇವಳು ನಾಟಕ ನೋಡಿ ನೋಡಿ ನನಗೂ ಸಾಕಾಗಿದೆ ಅಂದಾಗ ಆದರೂ ಒಂಥರ ಮಜಾ ಬರ್ತಿದೆ ಚಿಕ್ಕಿ ಅಂತ ಅನ್ಬೇಕಾದ್ರೆ ಹೌದು ನನಗೂ ಒಂಥರ ಮಜಾ ಅಂತ ಖುಷಿ ಪಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ನೀನೇನಾದರೂ ಮಾಡಿದೆ ಚಿಕ್ಕಿ ಅಂತ ಅನ್ಬೇಕಾದ್ರೆ ನಾನೇನು ಮಾಡಿಲ್ಲಪ್ಪ ಅಂತ ಅಂದಾಗ ಈ ಕಡೆ ಗಂಗನ ಕಡೆ ಮುಖ ಮಾಡಿ ನೋಡ್ತಿರ್ಬೇಕಾದ್ರೆ ನಂದೇ ಇದೆಲ್ಲ ಪ್ಲ್ಯಾನು ಅಂತ ಅಂದಾಗ ಮೂವರು ತುಂಬ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸುನಂದ ಮತ್ತು ಪಂಕು ಮಾತಾಡ್ತಾ ಇರ್ತಾರೆ, ಎತ್ತು ಕರುಳು ಇವರೇ ಎಷ್ಟು ಸಂಕಟ ಪಡ್ತಿರ್ಬೇಕಾದ್ರೆ ನಮ್ಮ ಗೌರಿ ಅಕ್ಕಂಗೆ ಎಷ್ಟು ಸಂಕಟ ಆಗಿರ್ಬೋದು ಅಲ್ವಾ ಸುನಂದಕ್ಕ ಅಂತ ಪಂಕು ಹೇಳ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಈ ಕಡೆ ಸುಮಿತ್ರ ತುಂಬ ಸಮಾಧಾನ ಮಾಡಿಕೊಂಡು ನಾನು ದೇವ್ರ ಹತ್ರ ಹೋಗ್ಬಿಟ್ಟು ಬೇಡ್ಕೊ ಬರ್ತೀನಿ, ನೀನು ಹುಷಾರು ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ತುಂಬ ತಲೆ ಸುತ್ತಿ ಹಾಗೆ ಬೀಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಬಂದ್ಬಿಟ್ಟು ಶಾರದವ್ರೆ ಏನಾಯ್ತು ಏನಾಯ್ತು ಸ್ವಲ್ಪ ನೀರು ತೊಗೊಬನ್ನಿ ಅಂತ ಅಂದಾಗ ನೀರು ಕುಡಿಸಿ ಎಚ್ಚರ ಮಾಡಿದಾಗ ದೀಪು ದೀಪು ಅಂತ ಕನವರಿಸ್ತಿರ್ತಾಳೆ. ಏನಾಯಿತು ದೀಪುಗೆ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಭುವಿನ ಮತ್ತು ದೀಪುನ ಯಾರೋ ಕಿಡ್ನಾಪ್ ಮಾಡಿದ್ರಂತೆ ಅಂತ ಅನ್ಬೇಕಾದ್ರೆ ಆ ಮಾತನ್ನ ಕೇಳಿ ಶಾಕಾಗಿ ಸಿದ್ದು ಹಾಗೆ ಕೂತ್ಕೊಬಿಡ್ತಾನೆ. ಆಗ ಸಿದ್ದು ಹೇಳ್ತಿರ್ತಾನೆ, ನನಗೆ ಯಾಕೆ ಈ ವಿಷಯನ ಹೇಳಲಿಲ್ಲ ನೀವು ಅಂತ ಅಂದಾಗ ಈ ಕಡೆ ಕೋಳಿ ಮತ್ತು ಚುರುಮುರಿ ಇಬ್ಬರು ಹೇಳ್ತಾ ಇರ್ತಾರೆ, ನಾವು ನಮ್ಮ ಶಂಕರಣ್ಣಗೆ ವಿಷಯ ಹೇಳಿದ್ವಿ, ಅವ್ರ ಜೊತೆ ನೀವು ಇರ್ಬೋದು ಅಂತ ಸುಮ್ಮನಾದ್ವಿ ಅಂತ ಅಂದಾಗ ಸರಿ ಟೆನ್ಷನ್ ಮಾಡ್ಕೋಬೇಡಿ, ನಾನು ಆದಷ್ಟು ಬೇಗ ದೀಪನ ಕರ್ಕೊಬರ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗೇ ಬಿಡ್ತಾನೆ.
ಇನ್ನೊಂದು ಕಡೆ ಗೌರಿನೂ ಸಹ
ಸಹ ಬಂದಾಗ ತಾತ ಕೇಳ್ತಾ ಇರ್ತಾರೆ, ಏನಾದರೂ ಇನ್ಫಾರ್ಮೇಷನ್ ಸಿಗ್ತಾ ಗೌರಿ ಅವರೇ ಅಂತ ಅನ್ಬೇಕಾದ್ರೆ ಅಂಕಲ್ ಎಲ್ಲ ಕಡೆ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಆದರೂ ಏನೂ ಸಿಕ್ಕಿಲ್ಲ, ಕೆಲವ್ರ ಮೇಲೆ ಡೌಟ್ ಇದೆ ನನಗೆ, ಅವರು ಮುಂದೆ ಫೈಟ್ ಮಾಡೋಕ್ಕಾಗ್ದಲೇ ಹಿಂದೆ ಈ ರೀತಿ ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ, ಅವ್ರು ನನ್ನ ಕೈಗೆ ಸಿಗಬೇಕು, ನನ್ನ ಲಿಮಿಟಲ್ಲಿ ಏನೇನು ಮಾಡಬೇಕೋ ಎಲ್ಲ ಮಾಡಿದ್ದೀನಿ, ಹೆದ್ರುಕೋಬೇಡಿ ಶಾರದವರೇ, ನಿಮ್ಮ ಮಗಳನ್ನ ಆದಷ್ಟು ಬೇಗ ನಾನು ಹುಡ್ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಕಣ್ಣೀರು ಹಾಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಸಿದ್ದು ಮತ್ತು ಈ ಕಡೆ ಸಿದ್ದು ಮತ್ತು ಈ ಕಡೆ ಶಂಕರ ಇಬ್ಬರು ಸಹ ಮಕ್ಕಳನ್ನ ಹುಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಶಂಕರ ಹೇಳ್ತಾನೆ, ಮಕ್ಕಳು ತಾನಾಗೆ ತಪ್ಪಿಸ್ಕೊಂಡ್ವು ಅಥವಾ ಯಾರಾದರೂ ಕಿಡ್ನಾಪ್ ಮಾಡಿದ್ರ ಅಂತ ಅನ್ಬೇಕಾದ್ರೆ ಏನು ಹೇಳ್ತಿದ್ರೆ ಶಂಕರ ಅವರೇ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಹೌದು, ನನಗೆ ಯಾರೋ ಬೇಕು ಅಂತ ಕಿಡ್ನಾಪ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಛೇ, ನಮ್ಮ ದೀಪು ಪುಟ್ಟನಿ ಬೇರೆ ಹುಷಾರಿಲ್ಲ, ಆ ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ರಲ್ಲ ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಆದಷ್ಟು ಬೇಗ ನಾವು ಹುಡುಕಿ ಅವ್ರಿಗೊಂದು ಗತಿ ಮಾಡಬೇಕು ಅಂತ ಇಬ್ಬರು ಸಹ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ರುದ್ರ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಬಂದ್ಬಿಟ್ಟು ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ತಾ ಇರ್ತಾನೆ. ಅವನ ಜೊತೆ ಬಂದವರೆಲ್ಲರೂ ಸಹ ಕುಣಿತಾ ಇರ್ತಾರೆ. ಈ ಕಡೆಗೆ ರುದ್ರ ಬಾಸ್ಗೆ ಜೈ ಜೈ ಅಂತ ಧಿಕ್ಕಾರ ಆಗ್ತಾ ಇರ್ತಾರೆ. ಆಗ ಕೇಕ್ ತಂದಿದ್ದೀನಿ ಕಂಡ್ರಲ್ಲ, ಸೆಲೆಬ್ರೇಟ್ ಮಾಡಿ, ಏನು ಕೇಕ್ ತಂದಿದ್ದೀನಿ ಗೊತ್ತಾ ಅಂತ ಅನ್ಬೇಕಾದ್ರೆ, ಯಾಕೆ ಬಾಸ್ ಅನ್ಬೇಕಾದ್ರೆ ಈ ಚಿಂಕುರುಳಿ ಇಬ್ಬರೂ ಸಹ ಕಿಡ್ನಾಪ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಪ್ರಯತ್ನ ಮಾಡ್ತಿದ್ದೆ, ಯಾವಾಗಲೂ ತಪ್ಪಿಸ್ಕೊಂಡು ಹೋಗ್ತಿದ್ರು. ಆದರೆ ಈ ಸಲ ಇವ್ರನ್ನ ಕೋಳಿ ಥರ ಕೌಚಿ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ, ಆ ಖುಷಿಗೆ ಕೇಕ್ ತಂದಿದ್ದೀನಿ, ಸೆಲೆಬ್ರೇಟ್ ಮಾಡ್ರಲ್ಲ ಅಂತ ಕುಣಿತಾ ಇರ್ತಾನೆ.
ಆಗ ಎಲ್ಲರೂ
ಎಲ್ಲರೂ ಸಹ ಎಂಜಾಯ್ ಮಾಡ್ಕೊಂಡು ಕೇಕ್ನ ಕಟಿಂಗ್ ಮಾಡ್ತಾ ಇರ್ತಾರೆ. ಹ್ಯಾಪಿ ಕಿಡ್ನಾಪಿಂಗ್ ಡೇ ಅಂತ ಕೇಕ್ ಕಟ್ ಮಾಡ್ಕೊಂಡು ತಿನ್ಬೇಕಾದ್ರೆ ಬಿಚ್ಚಿರಿ ನಮ್ಮ ಕಟ್ನ ಅಂತ ಬೈತಾ ಇರ್ತಾಳೆ. ಓಹೋ, ನೀನು ಹೇಳಿದ ತಕ್ಷಣ ನಾವು ಬಿಚ್ಬಿಡ್ತೀವ, ಮುಚ್ಚೆ ಬಾಯ, ಸುಮ್ಮನೆ ಕುತ್ಕೊಳ್ಳೆ ಅಂತ ಅದ್ಲಿಸಿ ಅವರಿಬ್ರು ಸಹ ಬಾಯಿ ಮುಚ್ಚಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಗಂಗಾ ಕೋಪ ಮಾಡ್ಕೊಂಡು ಮನೆಗೆ ಬಂದಾಗ ಭೈರದೇವಿ ಕೇಳ್ತಾ ಇರ್ತಾಳೆ, ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ, ಏನಾಯ್ತು ಗಂಗಾ ಅಂದಾಗ, ಇನ್ನೇನು ಮಾಡಲಿ ಅತ್ತೆವ, ಶಂಕರವರು ಮದುವೆಗೆ ಒಪ್ಕೊಂಡ್ರು, ಇನ್ನೇನು ಮದುವೆ ಆಗ್ತೀವಿ ಅನ್ನೋ ಖುಷಿಯಲ್ಲಿ ನಾನಿದ್ದೆ, ಆದರೆ ದೇವಸ್ಥಾನಕ್ಕೆ ಆ ಗೌರಿ ನುಲ್ಕೊಂಡು ಬಂದ್ಲು, ಅವ್ರ ಕಣ್ಮುಂದೆ ಕಾಣಿಸ್ಕೊಂಡು ನುಲ್ದಾಡ್ತಿದ್ಲು, ಏನೋ ಹಾಳಾಗೋಗ್ಲಿ ಅಂತ ಸುಮ್ಮನೆ ಇದ್ದರೆ ಆ ಭುವಿನೂ ಸಹ ಕಣ್ಮುಂದೆ ಬಂದ್ಲು. ಶಂಕರ್ ಭುವಿ ಮೇಲೆ ಪ್ರೀತಿ ಜಾಸ್ತಿ ಆಯಿತು, ನನಗೆ ಸಿಗಬೇಕಾಗಿರೋದು ಆ ಕೇರ್ ಕನ್ಸನ್ನು ಪ್ರೀತಿ ಎಲ್ಲನೂ ಸಹ ಆ ಭುವಿನೇ ಕಿತ್ಕೋತಾ ಇದ್ದಾಳೆ, ಇದನ್ನು ನನ್ನ ಕೈಲಿ ಸಹಿಸೋಕ್ಕಾಗ್ತಿಲ್ಲ ಅಂತ ಕೋಪ ಮಾಡ್ಕೋತಾ ಇರ್ತಾಳೆ. ಇದೆಲ್ಲ ನೋಡಿದ್ರೆ ನನಗೆ ತುಂಬ ಕೋಪ ಬರ್ತಿದೆ ಅಂತ ಅಂದಾಗ, ಈಟೊಂದು ಯಾಕೆ ಕೋಪ ಮಾಡ್ಕೋತೀಯಾ, ಅಡುಗೆ ಮಾಡೋವರೆಗೂ ಸುಮ್ಮನೆ ಇದ್ದು ಇನ್ನೇನು ಊಟ ಮಾಡಬೇಕು, ಆವಾಗ ನೀನು ಇಷ್ಟು ಕೋಪ ಮಾಡ್ಕೊಂಡ್ರೆ ಹೊಟ್ಟೆ ತುಂಬುತ್ತಾ, ಮೊದಲು ಮದುವೆ ಆಗಲಿ, ಆಮೇಲೆ ಏನು ಮಾಡಬೇಕು, ಇದನ್ನೆಲ್ಲ ಯಾವ ರೀತಿ ನಿಭಾಯಿಸಬೇಕು ಅಂತ ನಾನು ಹೇಳ್ಕೊಡ್ತೀನಿ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ.
ಇಲ್ಲ.
ಅತ್ತೆವ, ನಾನು ಜ್ಯೋತಿಕವ್ರ ಜೊತೆ ಕೈ ಜೋಡಿಸಿ ಅವರಿಬ್ಬರನ್ನು ಕಿಡ್ನಾಪ್ ಮಾಡುತ್ತೆ, ಆದರೆ ಈಗ ಶಂಕರ ಅವರು ಹುಡ್ಕೊ ಬರೋಕೆ ಹೋಗಿದ್ದಾರೆ, ಖಂಡಿತ ನಾನು ಇದನ್ನು ಸಹಿಸೋಕ್ಕಾಗಲ್ಲ, ಅವರಿಗೆ ಪರ್ಮನೆಂಟಾಗಿ ಏನಾದ್ರು ಆಗೋ ರೀತಿ ಸೊಲ್ಯೂಷನ್ನ ಕಂಡುಹಿಡಿತೀನಿ, ಟೆಂಪ್ರವರಿ ಬೇಡ. ಭೂಮಿ ಮತ್ತು ಈ ಕಡೆ ಗೌರಿ ರೇಸಲ್ಲಿ ನಾನು ಗೆದ್ದೆ ಅಂತ ಅಂದ್ಕೊಂಡಿದ್ದೆ, ಈಗ ಆ ರೇಸ್ಗೆ ಬರಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಏನಾದರೂ ಮಾಡು, ನಿನ್ನ ಬೆನ್ನೆ ಹಿಂದೆ ನಾನು ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ.
ನಿನ್ನ.
ಇನ್ನೊಂದು ಕಡೆ ಗೌರಿ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಗ ಶಂಕರನೂ ಸಹ ಹುಡ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದನೂ ಸಹ ಕಣ್ಣೀರು ಹಾಕ್ಕೊಂಡು ಇಬ್ಬರು ಸಹ ಅಳ್ತಾ ಕೂತಿರ್ತಾರೆ. ಇಲ್ಲಿಗೆ ಸಂಜೆಗೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.